ಐಡಿಯಾ ವೀಡಿಯೊ ಅಂಗನವಾಡಿ ಮತ್ತು ನರ್ಸರಿ ಮಕ್ಕಳ ತಾಯಂದಿರಿಗಾಗಿ. ನಮಸ್ಕಾರ. ಈ ವರ್ಷದ ತಾಯಂದಿರ ಗುಂಪಿನ ಮೊದಲ ಸಭೆಗೆ ನಾವು ನಿಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಕಳೆದ ವರ್ಷ ನಾವೆಲ್ಲರೂ ಐಡಿಯಾ ವಿಡಿಯೋಗಳ ಮೂಲಕ ನಮ್ಮ ಮಕ್ಕಳೊಂದಿಗೆ ಅನೇಕ ಹೊಸ ವಿಷಯಗಳನ್ನು ನೋಡಿ, ಅರಿತು ಮತ್ತು ಪ್ರಯತ್ನಿಸಿದ್ದೇವೆ. ಈ ಪ್ರಯತ್ನಗಳಿಂದ ಮಕ್ಕಳ ಶಿಕ್ಷಣದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಬಂದಿವೆ. ಇದು ನಿಮ್ಮ ಶ್ರಮದ ಫಲವಾಗಿದೆ. ಎಲ್ಲ ತಾಯಂದಿರ ಸಕ್ರಿಯ ಭಾಗವಹಿಸುವಿಕೆಗೆ ಅನೇಕ ಅಭಿನಂದನೆಗಳು. ಈ ವರ್ಷವೂ ನಾವು ತಾಯಂದಿರ ಗುಂಪಿಗೆ ಹೊಸ ಭರವಸೆ, ಹೊಸ ಆಲೋಚನೆಗಳೊಂದಿಗೆ ಒಟ್ಟಿಗೆ ಬರುತ್ತಿದ್ದೇವೆ. ಬನ್ನಿ, ನಾವು ಕೆಲಸವನ್ನು ಪ್ರಾರಂಭಿಸೋಣ. ಮೊದಲು ನಮ್ಮ ಸಮೂಹದಲ್ಲಿ ಸೇರಿರುವ ಹೊಸ ತಾಯಂದಿರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸೋಣ. ನಿಮ್ಮ ಸಮೂಹ ಹೊಸದಾಗಿದ್ದರೆ ಅದಕ್ಕೆ ಒಂದು ಸುಂದರವಾದ ಹೆಸರು ಇಡಿ. ಅದು ನಿಮ್ಮ ಸಮೂಹಕ್ಕೆ ಒಂದು ವಿಶಿಷ್ಟ ಗುರುತನ್ನು ನೀಡುತ್ತದೆ. ನಮಗೆ ತಿಳಿದಿರುವಂತೆ ಮಕ್ಕಳ ಶಿಕ್ಷಣದಲ್ಲಿ ವೇಗ ತರಲು ಸರ್ಕಾರವು ಅಂಗನವಾಡಿಗಳಲ್ಲಿ ಆಧಾರ್ಶಿಲಾ ಪಠ್ಯಕ್ರಮವನ್ನು ಜಾರಿಗೆ ತರುತ್ತಿದೆ. ಈ ಪಠ್ಯಕ್ರಮದಡಿಯಲ್ಲಿ ಅಂಗನವಾಡಿ ಶಿಕ್ಷಕರು ಮಕ್ಕಳೊಂದಿಗೆ ಆಟದ ರೀತಿಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ. ಬನ್ನಿ, ನಾವು ಸಹ ವಾರದ ತಾಯಂದಿರ ಗುಂಪಿನ ಸಭೆಗಳಲ್ಲಿ ಐಡಿಯಾ ವಿಡಿಯೋಗಳ ಸಹಾಯದಿಂದ ಈ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಳ್ಳೋಣ ಮತ್ತು ನಮ್ಮ ಮಕ್ಕಳೊಂದಿಗೆ ಮನೆಯಲ್ಲಿ ಈ ಚಟುವಟಿಕೆಗಳನ್ನು ಮಾಡೋಣ. ಬನ್ನಿ, ಈಗ ಕೆಲವು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋಣ. ಬನ್ನಿ, ನಾವು ಅಂಗನವಾಡಿ ಜೊತೆ ಸೇರೋಣ. ನಮಸ್ಕಾರ. ನಿಮ್ಮ ಮಕ್ಕಳು ಈಗ ಅಂಗನವಾಡಿಗೆ ಹೋಗುತ್ತಿದ್ದಾರೆ ಎಂದು ತಿಳಿಸಲು ನಾವು ಸಂತೋಷ ಪಡುತ್ತೇವೆ. ಈಗ ನಿಮ್ಮ ಮಗು ಅಂಗನವಾಡಿಯಲ್ಲಿ ಬೇರೆ ಮಕ್ಕಳೊಂದಿಗೆ ಅಳದೆ ಆಟವಾಡುತ್ತಾ ಕಾಲ ಕಳೆಯುವಂತೆ ನೋಡಿಕೊಳ್ಳುವುದು ಮುಖ್ಯವಾಗಿದೆ. ಹಾಗೆಯೇ ಪೋಷಕರಾದ ನಾವು ಅಂಗನವಾಡಿ ಕಾರ್ಯಕರ್ತರು ಮಕ್ಕಳೊಂದಿಗೆ ಚಟುವಟಿಕೆ ಮಾಡುವಾಗ ಸಹಾಯದ ಅವಶ್ಯಕತೆ ಇದೆಯೇ ಎಂಬುದನ್ನು ನೋಡಬೇಕು. ಬನ್ನಿ, ನಾವು ಮಕ್ಕಳ ಕೆಲವು ವಿಷಯಗಳನ್ನು ಗಮನವಿಟ್ಟು ಅರ್ಥ ಮಾಡಿಕೊಳ್ಳೋಣ. ಇದರಿಂದ ಅಂಗನವಾಡಿ ಕಾರ್ಯಕರ್ತರಿಗೆ ಸಹಾಯವಾಗುತ್ತದೆ. ಮಕ್ಕಳಿಗೆ ನಿಮ್ಮ ಬಾಲ್ಯದ ಅಂಗನವಾಡಿ ಅಥವಾ ಬಾಲ್ವಾಡಿಯ ಉತ್ತಮ ಅನುಭವಗಳನ್ನು ಹೇಳಿ. ಇದರಿಂದ ಮಕ್ಕಳ ಮನಸ್ಸಿನಿಂದ ಅಂಗನವಾಡಿಯ ಭಯ ದೂರವಾಗುತ್ತದೆ ಮತ್ತು ಅಂಗನವಾಡಿ ಅಥವಾ ಬಾಲ್ವಾಡಿಗೆ ಹೋಗುವ ಆಸಕ್ತಿ ಹೆಚ್ಚಾಗುತ್ತದೆ. ಮಕ್ಕಳು ಮಲಗಲು ಮತ್ತು ಏಳಲು ಸಮಯವನ್ನು ನಿಗದಿಪಡಿಸಿ. ಹೀಗೆ ಮಾಡುವುದರಿಂದ ಮಗು ಕಡಿಮೆ ನಿದ್ರೆಯಿಂದ ಚಡಪಡಿಸುವುದಿಲ್ಲ. ಮಕ್ಕಳಿಗೆ ನಿರ್ದಿಷ್ಟ ಸಮಯಕ್ಕೆ ಶೌಚಾಲಯಕ್ಕೆ ಹೋಗುವ ಅಭ್ಯಾಸವನ್ನು ಮಾಡಿಸಿ. ಹೀಗೆ ಮಾಡುವುದರಿಂದ ಬೇರೆ ಮಕ್ಕಳು ಅವರನ್ನು ಗೇಲಿ ಮಾಡುವುದಿಲ್ಲ. ಮಕ್ಕಳಿಗೆ ಅವರ ಸ್ವಚ್ಛತೆಯ ಬಗ್ಗೆ ಮಾಹಿತಿಯನ್ನು ನೀಡಿ. ಅವರಿಗೆ ಒಳ್ಳೆಯ ಅಭ್ಯಾಸಗಳ ಬಗ್ಗೆ ಹೇಳಿ.
ಉದಾಹರಣೆಗೆ, ದಿನನಿತ್ಯ ಬ್ರಷ್ ಮಾಡುವುದು, ಸ್ನಾನ ಮಾಡಿ ಸ್ವಚ್ಛ ಬಟ್ಟೆಗಳನ್ನು ಧರಿಸುವುದು, ಊಟ ಮಾಡುವ ಮೊದಲು ಹಾಗೂ ಊಟ ಮಾಡಿದ ನಂತರ ಕೈಗಳನ್ನು ತೊಳೆಯುವುದು ಇತ್ಯಾದಿ. ಮಕ್ಕಳು ಹಿರಿಯರು ನೀಡುವ ಸೂಚನೆಗಳನ್ನು ಪಾಲಿಸುವ ಅಭ್ಯಾಸವನ್ನು ಮಾಡಿಸಿ. ಜೊತೆಗೆ ಸ್ನೇಹಿತರೊಡನೆ ಒಟ್ಟಿಗೆ ಇರುವುದು, ಜಗಳವಾಡದಿರುವುದು, ವಸ್ತುಗಳನ್ನು ಆಟಿಕೆಗಳನ್ನು ಸರಿಯಾದ ಸ್ಥಳದಲ್ಲಿ ಇಡುವುದು ಇತ್ಯಾದಿ. ಒಳ್ಳೆಯ ಸ್ಪರ್ಶ ಮತ್ತು ಕೆಟ್ಟ ಸ್ಪರ್ಶದ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನು ನೀಡಲು ಪ್ರಾರಂಭಿಸಿ. ಮಗುವಿಗೆ ಯಾವುದಾದರೂ ವಸ್ತುವಿನ ಅಲರ್ಜಿ ಅಥವಾ ಯಾವುದೇ ಕಾಯಿಲೆ ಇದ್ದರೆ ಅದರ ಮಾಹಿತಿಯನ್ನು ಅಂಗನವಾಡಿ ಕಾರ್ಯಕರ್ತೆಯರಿಗೆ ನೀಡಿ. ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲ ತಾಯಂದಿರು ಗುಂಪಿನಲ್ಲಿ ಹೇಳಿ. ಈ ವಿಡಿಯೋದಲ್ಲಿ ನೀಡಲಾದ ಮಾಹಿತಿಯನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಇಂತಹ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.